ಇಂದ್ರಜಾಲ ಮತ್ತು ಮಹೇಂದ್ರಜಾಲ ಒಂದು ಮಾಯಾಜಾಲದ ಕತೆ. ಒಂದು ಕಾಲದಲ್ಲಿ ಮಾಯಾಪುರ ಎಂಬ ಹಳ್ಳಿ ಇದ್ದಿತು. ಆ ಹಳ್ಳಿ ತುಂಬಾ ಶಾಂತ, ಸುಂದರ ಮತ್ತು ಕನಸುಗಳ ಹಳ್ಳಿಯಾಗಿತ್ತು. ಆ ಹಳ್ಳಿಯಲ್ಲಿ ಇಂದ್ರಜಾಲ ಎಂಬ ಒಬ್ಬ ಯುವಕನಿದ್ದ. ಅವನು ಜಾದೂಗಾರ. ಆದರೆ ಅವನ ಮಾಯೆ ಬೇರೆ. ಅವನು ನಗೆಯನ್ನೇ ತೋರಿಸಿ ಮಳೆಯನ್ನೇ ಬರಿಸುತ್ತಾ, ಕೈಚಲನೆಯಿಂದ ಹಕ್ಕಿಗಳನ್ನು ನೃತ್ಯ ಮಾಡಿಸುತ್ತಾ, ಅವನ ಮಾಯೆ ಪ್ರೀತಿಯಿಂದ ಕೂಡಿದ್ದಿತ್ತೆಂದು ಎಲ್ಲರಿಗೂ ಗೊತ್ತು. ಒಂದು ದಿನ ಕತ್ತಲಿನಿಂದ ತುಂಬಿದ ಮಾಂತ್ರಿಕ ಮಹೇಂದ್ರಜಾಲ ಮಾಯಾಪುರಕ್ಕೆ ಬಂದ. ಅವನು ಅಬ್ಬರದಿಂದ ಕೂಗಿದ, ನಾನು ಈ ಹಳ್ಳಿಯ ಮೇಲೆ ಹಿಡಿತ ಸಾಧಿಸುತ್ತೇನೆ. ಹಳ್ಳಿ ಕತ್ತಲೆಯಲ್ಲಿ ಮುಳುಗಿತು. ಜನರು ಭಯದಿಂದ ಓಡಿದರು. ಆ ಸಮಯದಲ್ಲಿ ಇಂದ್ರಜಾಲ ಮುಂದೆ ಬಂದು ಹೇಳಿದರು, ನೀವು ಮರೆತಿದ್ದೀರಿ, ಪ್ರೀತಿಯ ಶಕ್ತಿ ಯಾವ ಮಾಂತ್ರಿಕನಿಂದಲೂ ಹೆಚ್ಚು ಶಕ್ತಿಯುತವಾಗಿದೆ. ಇಂದ್ರಜಾಲ ತನ್ನ ಮಾಯಾಮಂತ್ರಗಳಿಂದಲೇ ಅಲ್ಲ, ತನ್ನ ಭಾವನೆಗಳಿಂದ, ಪ್ರಾಮಾಣಿಕತನದಿಂದ, ಮಾಯಾಪುರದ ಮಕ್ಕಳ ಕನಸುಗಳಿಂದ ಮಹೇಂದ್ರಜಾಲನನ್ನು ಎದುರಿಸಲು ತೊಡಗಿದ. ಅವನು ಮಕ್ಕಳ ಜೊತೆ ಆಟವಾಡಿದ, ಹಾಸ್ಯ ಮಾಡಿದ, ಹಾಡು ಹಾಡಿದ. ಸುತ್ತಲೂ ಹೊಸ ಬೆಳಕು ಹಬ್ಬತೊಡಗಿತು. ಮಹೇಂದ್ರಜಾಲನ ಕತ್ತಲೆ ಮಾಯೆ ಕರಗಿ ಹೋಯಿತು. ಅವನು ಗಂಭೀರವಾಗಿ ಕೇಳಿದ, ನೀನು ಯಾವ ಮಾಂತ್ರಿಕನ ಮಂತ್ರ ಉಪಯೋಗಿಸಿದೆ? ಇಂದ್ರಜಾಲ ನಗುತ್ತ ಹೇಳಿದ, ನಾನು ಯಾರ ಮಂತ್ರವನ್ನು ಉಪಯೋಗಿಸಿಲ್ಲ, ನಾನು ನಂಬಿಕೆಯ ಮಾಯೆ ಬಳಸಿದ್ದೇನೆ. ಅಂದುರಿಂದ ಮಾಯಾಪುರ ಮತ್ತೆ ಬೆಳಗಿತು. ಇಂದ್ರಜಾಲನ ಕತೆ ಹಳ್ಳಿಯಿಂದ ಹಳ್ಳಿಗೆ ಹರಡಿತು. ಪ್ರೀತಿ, ನಂಬಿಕೆ ಮತ್ತು ಸರಳತೆಯು ಅತಿದೊಡ್ಡ ಮಾಯಾಜಾಲ ಎಂಬ ಮಾತು ಎಲ್ಲೆಡೆ ಹರಡಿತು. ಇದು ಇಂದ್ರಜಾಲ ಮಹೇಂದ್ರಜಾಲ ಮಾಯಾಜಾಲದ ಕತೆ. ನಿಜವಾದ ಮಾಯೆ ಮನಸ್ಸಿನಲ್ಲಿ ಹುಟ್ಟಬೇಕು. ಈ ಕಥೆಯನ್ನು ಮಕ್ಕಳಿಗೆ ಕಥೆಯಂತೆ ಓದಿ ಕೇಳಿಸಿದರೆ ಅವರು ಪ್ರೀತಿ, ಧೈರ್ಯ ಮತ್ತು ನಂಬಿಕೆ ಎಂಬ ಮೌಲ್ಯಗಳನ್ನು ಕಲಿಯುತ್ತಾರೆ.